ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯಗುರುಭ್ಯೋ ನಮಃ. ಹರಿ ಓಂ. ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತು. ಹರಿ ಓಂ. 2026ನೇ ಇಸ್ವಿ ಫೆಬ್ರವರಿ ತಿಂಗಳಲ್ಲಿ ಮೇಷರಾಶಿಯವರಿಗೆ ಆಗುವ ಫಲಗಳ ಬಗ್ಗೆ ಒಂದು ವಿಚಾರವನ್ನು ಮಾಡೋಣ. CS ಅಷ್ಟವನ್ನು ವೀಕ್ಷಿಸುವ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಎಲ್ಲರಿಗೂ ಶೇರ್ ಮಾಡಿ. ಈ ಮೇಷರಾಶಿಯವರಿಗೆ ವಿಶೇಷವಾಗಿ ರವಿಯ ಅನುಗ್ರಹ ಬಹಳ ಉತ್ತಮ ಇರ್ತಕ್ಕಂಥದ್ದು. ಕಾರಣ 11ನೇ ಮನೆಯಲ್ಲಿ ರವಿ ಇರೋದರಿಂದ ಸರ್ಕಾರದಿಂದ ಲಾಭಗಳು ಪಡೆಯುವಂತಹ ಯೋಗ ಬಹಳ ಚೆನ್ನಾಗಿದೆ. ಸರ್ಕಾರದಿಂದ ನಿಮಗೆ ಅನುಕೂಲಗಳು ಭಾಳ ಚೆನ್ನಾಗಿ ಸಿಗ್ತದೆ. ಮತ್ತು ಯಾರು ಸರ್ಕಾರಿ ಕೆಲಸಗಳನ್ನು ಮಾಡ್ತಾಯಿದ್ದೀರೋ ಅಂಥವರಿಗೆ ಉನ್ನತವಾದ ಹುದ್ದೆಗಳು, ಬಡ್ತಿಗಳಾಗುವಂಥ ಅವಕಾಶ ಕೂಡಿ ಬಂದಿದೆ. ಪ್ರಯತ್ನವನ್ನು ಮಾಡ್ಕೋಬೇಕು. ಇವಾಗ ಉದ್ಯೋಗದಲ್ಲಿ ಯಾವುದೇ ರೀತಿಯಾಗಿ ತೊಂದರೆಗಳು ಬರುವಂತಹ ಚಾನ್ಸಸ್ ಇಲ್ಲ ನಿಮಗೆ. ಮತ್ತು ಸರ್ಕಾರದ ನಿಮಗೆ ಮನೆ ಅನುಕೂಲವಾಗೋದು, ಭೂಮಿ ಸಿಗುವಂತಹದ್ದು, ಹೀಗೆ ವಿಶೇಷವಾಗಿ ಪುರಸ್ಕಾರಗಳು, ಗೌರವಗಳು ಬರುವಂತಹದ್ದು ಬಹಳ ಚೆನ್ನಾಗಿದೆ. ಯಾಕೆಂದರೆ ರವಿ ಚೆನ್ನಾಗಿದ್ದಾಗ ಏನಾಗುತ್ತೆ ಅಂದರೆ ಸರ್ಕಾರ ಕೆಲಸಗಳು, ದೊಡ್ಡ ದೊಡ್ಡ ವ್ಯಕ್ತಿಗಳ ಸಹಾಯಗಳು ಸುಖವಾಗಿ ಕೂಡಿ ಬರ್ತದೆ. ಮತ್ತು ಯಾರಿಗೆ ಹೊಸ ಉದ್ಯೋಗ ಹುಡುಕ್ತಾ ಇದ್ದೀರಿ ಅಂಥವರಿಗೆ ಹೊಸ ಉದ್ಯೋಗಗಳು ಸಿಗುವಂಥ ಯೋಗ ಭಾಳ ಚೆನ್ನಾಗಿದೆ. ಕಾರಣ ಈ ತಿಂಗಳಲ್ಲಿ ನಿಮಗೆ ವಿಶೇಷವಾಗಿ ಗುರುಬಲ ಭಾಳ ಚೆನ್ನಾಗಿದೆ. ಯಾಕೆ ಗುರುಬಲ ಚೆನ್ನಾಗಿದೆ ಅಂದರೆ ಗುರು ವಕ್ರಿಯಾಗಿರ್ತಾನೆ. ಸೊ ಗುರು ವಕ್ರಿ ಆದಾಗ ಮೇಷರಾಶಿಯವರಿಗೆ ಒಳ್ಳೆಯ ಫಲವನ್ನು ಕೊಡುವಂತಹ, ಒಳ್ಳೆಯ ಫಲವನ್ನು ಕೊಟ್ಟು ಶುಭ ಕಾರ್ಯಗಳು ಮಾಡುವಂತಹದ್ದು ಮತ್ತು ಹೊಸ ಹೊಸ ಕಾರ್ಯಗಳಲ್ಲಿ ಜಯ ಮಾಡುವಂತಹದ್ದು, ಹೊಸ ವ್ಯಾಪಾರ ವ್ಯವಹಾರಗಳಲ್ಲಿ ಹಣದ ಲಾಭಗಳು ಹೆಚ್ಚಾಗಿ ಬರುವಂಥ ಯೋಗ ಭಾಳ ಚೆನ್ನಾಗಿದೆ. ಎಷ್ಟು ದಿನ ಕಷ್ಟ ಆಯಿತು, ಈಗ ವಕ್ರಿ ಗುರು ಆಗಿರೋದ್ರಿಂದ ಗುರುವೂ ಅನುಗ್ರಹ ಚೆನ್ನಾಗಿದೆ, ರವಿಯ ಅನುಗ್ರಹ ಚೆನ್ನಾಗಿರೋದ್ರಿಂದ ನಿಮಗೆ ಯಾವುದೇ ರೀತಿಯ ತೊಂದರೆಗಳು ಬರುವಂಥ ಚಾನ್ಸಸ್ ಇಲ್ಲ ನಿಮಗೆ. ಸೊ ಮೇಷರಾಶಿಯವರು ಸರಿಯಾಗಿ ಆಲೋಚಿಸಬೇಕು, ಯೋಚನೆ ಮಾಡಿ ಒಳ್ಳೆಯ ಉದ್ಯೋಗ, ಹೊಸ ವ್ಯಾಪಾರಗಳನ್ನು ಪ್ರಾರಂಭ ಮಾಡಿಕೊಂಡ್ರೆ ಬಹಳ ಶುಭಯೋಗ ಇದೆ. ಇದು ಬಹಳ ಅಲ್ಪವಾಗಿ ಬಂದಿರುವಂತಹದ್ದು ಟೈಮು. ಈ ಅಲ್ಪಕಾಲದಲ್ಲೇ ವಿಶಿಷ್ಟ ರೀತಿಯಲ್ಲಿ ನೀವು ಬದಲಾಗ್ಬೋದು. ಮತ್ತು ವಿಶೇಷವಾಗಿ ಅನೇಕ ಆಯ್ಕೆಗಳು ಮಾಡ್ಕೋಬೋದು. ವ್ಯಾಪಾರ ಮಾಡಬೇಕಾ, ಉದ್ಯೋಗ ಮಾಡಬೇಕಾ, ಇದರ ಯಾವುದೇ ರೀತಿಯೊಳಗೆ ಹೋದರೂ ನಿಮಗೆ ಅಭಿವೃದ್ಧಿ ಆಗುವಂಥ ಯೋಗ ಭಾಳ ಚೆನ್ನಾಗಿದೆ.
ಯಾರು ಮೇಷರಾಶಿಯರು ಕೃಷಿಕರಿದ್ದೀರಿ, ರೈತರಿದ್ದೀರಿ, ಅಂತಹವರಿಗಂತೂ ವ್ಯವಸಾಯದಿಂದ ಒಳ್ಳೆ ಧನಲಾಭಗಳಾಗುವಂಥ ಚೆನ್ನಾಗಿದೆ. ಜಮೀನು ಕೊಂಡುಕೊಳ್ಳುವಂಥದ್ದು, ಹೊಲ ಕೊಂಡುಕೊಳ್ಳುವಂತಹದ್ದು, ಹೀಗೆ ತೋಟಗಳನ್ನು ಕೊಂಡುಕೊಳ್ಳತಕ್ಕಂತಹದ್ದು, ಇದರಿಂದ ಬಹಳ ಧನಲಾಭಗಳಾಗುವಂಥ ಯೋಗ ಭಾಳ ಚೆನ್ನಾಗಿದೆ ಕೃಷಿಕರಿಗೆ. ಈ ರಾಶಿಯಲ್ಲಿ ಇರತಕ್ಕಂತಹ ಡಾಕ್ಟ್ರುಗಳೇ, ವೈದ್ಯರಿಗೆ ಬಹಳ ಧನಯೋಗ ಭಾಳ ಚೆನ್ನಾಗಿದೆ ಮತ್ತು ಒಳ್ಳೆಯ ಹೆಸರು, ಕೀರ್ತಿ, ಗೌರವಗಳು ಸಿಗುವಂಥ ಯೋಗ ಭಾಳ ಚೆನ್ನಾಗಿದೆ. ಹಾಗೂ ವಿಶೇಷವಾಗಿ ಇಂಜಿನಿಯರ್ಸ್, ಸಿವಿಲ್ ಇಂಜಿನಿಯರ್ಸ್ ಯಾರಿದ್ದೀರಿ ಅವರಿಗೆ ಒಳ್ಳೆ ಲಾಭಗಳು ಬರುವಂತಹದ್ದು, ಒಳ್ಳೊಳ್ಳೆ ಆಪ್ಷನ್ ಬರ್ತಕ್ಕಂತಹದ್ದು, ಒಳ್ಳೆ ಕೆಲಸ ಕಾರ್ಯ ಸಿಗುವಂತಹದ್ದು, ನೀವು ಇಮ್ಯಾಜಿನ್ ಮಾಡೋಕ್ಕಲ್ಲ ಅಂಥ ಕೆಲಸಗಳು ಸಿಗ್ತವೆ. ಅದನ್ನು ನೀವು ಸರಿಯಾಗಿ ಉಪಯೋಗಿಸ್ಕೋಬೇಕಷ್ಟೇ. ಈ ಮೇಷರಾಶಿಗೆ ಈ ತಿಂಗಳಲ್ಲಿ ಒಂದು ಸಣ್ಣ ವಿಚಾರ ಏನಪ್ಪ ಅಂದರೆ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರಿರ್ತದೆ. ಆ ಆರೋಗ್ಯವನ್ನು ನೀವು ವಿಶೇಷವಾಗಿ ನೋಡಿಕೊಂಡ್ರೆ ಯಾವ ತೊಂದರೆಗಳು ಬರೋ ಚಾನ್ಸಸ್ ಇರೋದಿಲ್ಲ. ಮತ್ತು ವಿಶೇಷವಾಗಿ ವ್ಯಾಪಾರಸ್ಥರಿಗೆ ಹಾಗೂ ಕ್ರಯ ವಿಕ್ರಯ ಮಾಡುವಂತಹವರಿಗೆ ಬಹಳ ಲಾಭದಾಯಕಗಳಾಗ್ತದೆ. ಬಂದ ಹಣವನ್ನು ಸರಿಯಾದ ರೀತಿಯಲ್ಲಿ ಉಪಯೋಗಿಸಬೇಕು. ನೋಡಿ, ಇದೇ ವಿಶೇಷ ಫಲ. ಕಾರಣ ಏನಪ್ಪ ಅಂದರೆ ರವಿ ಚೆನ್ನಾಗಿದ್ದಾಗ, ಗುರು ಚೆನ್ನಾಗಿದ್ದಾಗ ಒಳ್ಳೆ ಫಲ ಬರ್ತದೆ. ಆ ಬಂದಂಥ ಹಣವನ್ನು ನೀವು ಇಮ್ಯಾಜಿನ್ ಮಾಡೋಕ್ಕಾಗೋದಿಲ್ಲ. ಕೆಲವೆಲ್ಲ ಅನ್ನೆಸರಿ ಜಾಸ್ತಿ ದುಡ್ಡುಗಳು ಬಂದಿರ್ತವೆ, ಈ ಡಬಲ್ ಆಗಿರ್ತದೆ ದುಡ್ಡುಗಳೆಲ್ಲ. ಅಂತಹ ದುಡ್ಡನ್ನು ಸರಿಯಾದ ರೀತಿಯಲ್ಲಿ ಇಟ್ಕೋಬೇಕಾಗ್ತದೆ. ಅಸಡ್ಡೆ ಮಾಡಿ ಹಾಳು ಮಾಡಿಕೊಂಡ್ರೆ ಪೂರ್ಣ ಖರ್ಚಾಗ್ತದೆ, ಯಾವುದೂ ಕೈಯಲ್ಲಿ ನಿಲ್ಲೋದಿಲ್ಲ. ಯಾಕೆಂದರೆ ಒಂದು ಒಳ್ಳೆ ಫಲ ಕೊಡೋದು ಬಹಳ ಕಡಿಮೆ, ಕೆಟ್ಟ ಫಲ ಜಾಸ್ತಿ ಇರ್ತದೆ. ಹಾಗೆ ದುಡ್ಡು ಕಾಸು ಬಂದಾಗ ಒಳ್ಳೆ ನಿಮ್ಮ ಅಭಿವೃದ್ಧಿಗೆ ಏನು ಬೇಕು ಆ ಥರದಲ್ಲಿ ಉಪಯೋಗಿಸ್ಕೋಬೇಕಾಗ್ತದೆ. ಅಸಡ್ಡೆ ಮಾಡಿ ಮಾತ್ರ ಮಾಡಬಾರ್ದು. ನಿಮ್ಮ ಮಾತಿನಲ್ಲಿ ಎಲ್ಲರಿಗೂ ನಂಬಿಕೆಗಳು ಚೆನ್ನಾಗಿರ್ತದೆ. ಅದರಿಂದ ನೋಡಿ ಮಾತು ಚೆನ್ನಾಗಿರ್ತದೆ. ನಾವು ಮಾತಿನಿಂದ ದುಡ್ಡು ಕಾಸು ಅನುಕೂಲ ಚೆನ್ನಾಗ್ತದೆ. ಮತ್ತು ನೀವೇನು ಅಂದ್ಕೊಂಡು ಕೆಲಸ ಮಾಡ್ತಾರೋ ಅವೆಲ್ಲ ನಡೆಯುವಂಥ ಯೋಗ ಭಾಳ ಚೆನ್ನಾಗಿದೆ ಮೇಷರಾಶಿಯವರಿಗೆ. ಮತ್ತು ನಾನಾ ರೀತಿಯಲ್ಲಿ ನೀವು ಇಮ್ಯಾಜಿನ್ ಮಾಡೋಕ್ಕಾಗಲ್ಲ, ಕೆಲವು ನಾನಾ ದುಡ್ಡು ಧನಯೋಗಗಳು ಈಗ ಚೆನ್ನಾಗಿದೆ ನಿಮಗೆ. ಎಲ್ಲೇ ಹೋದರೂ ದುಡ್ಡು ಬ್ಯಾಂಕ್ ಸಾಲ ಬೇಕಾ, ಬ್ಯಾಂಕ್ ಸಾಲ ಸಿಗುತ್ತೆ, ಅಥವಾ ವ್ಯಾಪಾರ ಲಾಭಗಳಾಗ್ತದೆ, ಉದ್ಯೋಗದಲ್ಲಿ ಬಡ್ತಿಗಳು ಮತ್ತು ಉದ್ಯೋಗದಲ್ಲಿ ಪ್ರಮೋಷನ್ಸು, ಆಮೇಲೆ ವಿಶೇಷವಾಗಿ ಸಂಬಳ ಜಾಸ್ತಿ ಆಗುವಂತಹದ್ದು, ಹೀಗೆ ನಾನಾ ರೀತಿಯೊಳ ಸಹಾಯ ಯಾರ್ದು ಬರ್ತದೆ. ಬರ್ತಕ್ಕಂಥ ಹಣವನ್ನು ಸರಿಯಾದ ರೀತಿಯಲ್ಲಿ ಉಪಯೋಗಿಸಬೇಕಾಗ್ತದೆ. ಹಾಗೂ ಈ ತಿಂಗಳಲ್ಲಿ ನಿಮಗೆ ಸುಖ ದುಃಖಗಳು ಸಮವಾಗಿರ್ತದೆ, ಅಷ್ಟೊಂದು ಜಾಸ್ತಿ ಯಾವುದು ಇರೋದಿಲ್ಲ. ಮತ್ತು ಉದ್ಯೋಗದಲ್ಲಿ ಜವಾಬ್ದಾರಿಗಳು ಹೆಚ್ಚಾಗ್ತದೆ ಹಾಗೂ ಸಂಚಾರಗಳು ಹೆಚ್ಚಾಗ್ತದೆ. ಯಾಕೆಂದರೆ ಜವಾಬ್ದಾರಿ ಬಂದಾಗ ನಿಮಗೆ ಲಾಭ. ಅದು ಆ ಹೆಚ್ಚಿನ ಜವಾಬ್ದಾರಿನ ಸರಿಯಾದ ರೀತಿಯಲ್ಲಿ ನಿರ್ವಹಿಸ್ಕೊಂಡ್ರೆ ಎಲ್ಲ ರೀತಿಗಳು ಅನುಕೂಲವಾಗುವಂಥ ಭಾಳ ಚೆನ್ನಾಗಿದೆ. ಸ್ತ್ರೀಯರಿಗಾಗಿ ಮತ್ತು ಆಸ್ಪತ್ರೆಗಳಿಗೆ, ಅಯೋಗ್ಯರಿಗೆ ಸುಮ್ಮನೆ ಖರ್ಚುಗಳನ್ನು ಮಾಡಿಬಿಡ್ತೀರಿ. ನೋಡ್ಕೊಳ್ರಿ, ಸುಮ್ಮನೆ ಸುಮ್ಮನೆ ಯಾವುದಕ್ಕೂ ವೇಸ್ಟ್ ಮಾಡೋಕ್ಕೆ ಹೋಗಬೇಡ್ರಿ. ಸುಮ್ಮನೆ ಕೊಟ್ಟಿದ್ದು ಯಾವುದು ಬರೋದಿಲ್ಲ ನಿಮಗೆ. ನೀವು ಸಹಾಯ ಮಾಡಿದರೂ, ನೀವು ಏನೇ ಒಂದು ಅನುಕೂಲ ಮಾಡಿಕೊಟ್ರು ನಿಮಗೆ ಯಾವುದೇ ರೀತಿ ಜನ ಬೆಲೆ ಕೊಡೋದಿಲ್ಲ. ಕಾರಣ ಆ ಥರ ಒಂದು ಪವರ್ ಇದೆ. ವ್ಯಯದಲ್ಲಿ ಶನಿ ಕೂತಿದ್ದಾನೆ.
ಬರ್ತಕ್ಕಂತಹ ದುಡ್ಡೆಲ್ಲ ಹಾಳಾಗ್ತದೆ ಮತ್ತು ದುಷ್ಟ ಸ್ತ್ರೀಯರಿಗೆ ಕೊಡ್ತಕ್ಕಂಥ ದುಡ್ಡುಗಳೆಲ್ಲ ಹಾಳಾಗ್ತದೆ. ಮೋಸವನ್ನು ಮಾಡ್ತಕ್ಕಂಥ ಚಾನ್ಸ್ ಜಾಸ್ತಿ ಇರ್ತದೆ. ಯಾಕೆಂದರೆ ವ್ಯಯಸ್ಥಾನ ಶುಕ್ರ ಮತ್ತು ಶನಿ ಸಂಯೋಗ ಆಗಿರೋದ್ರಿಂದ ಯಾವುದೇ ರೀತಿಯಾಗಿ ನಿಮಗೆ ಅದು ಉಳಿಯೋದಿಲ್ಲ. ಕಾರಣ ವಿಶೇಷ ನೋಡಿಕೊಳ್ಳ್ರಿ. ಅಯೋಗ್ಯ ಸಹವಾಸ ಮಾಡಿ ದುಡ್ಡು ಕಾಸು ಕಳೀಬಾರ್ದು ಮತ್ತು ಅನ್ನೆಸರಿ ಆಸ್ಪತ್ರೆ ಕಳೀಬಾರ್ದು ಮತ್ತು ಯಾವುದೋ ನಂಬಿಕೆ ಕೊಟ್ಟು ದುಡ್ಡು ಕಳೀಬಾರ್ದು. ಇವೆಲ್ಲವನ್ನು ವಿಶೇಷವಾಗಿ ನೋಡ್ಕೋಬೇಕಾಗ್ತದೆ. ಈ ತಿಂಗಳಲ್ಲಿ ವಿಶೇಷವಾಗಿ ನಿಮಗೆ ಬರ್ತಕ್ಕಂತಹದ್ದು ಆರೋಗ್ಯ ಸಂಬಂಧಪಟ್ಟದ್ದು. ಹಾಗಾಗಿ ಆರೋಗ್ಯ ಸಮಸ್ಯೆಯನ್ನು ಸ್ವಲ್ಪ ಪರಿಹಾರ ಮಾಡ್ಕೋಬೇಕಾದ್ರೆ ಮುಖ್ಯವಾಗಿ ನೀವೆಲ್ಲರೂ ಧನ್ವಂತರಿ ಮಂತ್ರವನ್ನು ಜಪ ಮಾಡುವಂಥ ಧನ್ವಂತರಿ ನಮಃ ಅನ್ನೋಂಥ ಮಂತ್ರವನ್ನು ದಿನ 24 ಸಲ ಯಾರು ಪಾರಾಯಣ ಮಾಡ್ತಾರೋ ಅವರಿಗೆ ಯಾವ ರೋಗಗಳು ದುಷ್ಟಶಕ್ತಿಗಳು ಬಾಧೆ ಬರೋದಿಲ್ಲ. ಹಾಗಾಗಿ ಮೇಷರಾಶಿಯವರು ಫೆಬ್ರವರಿ ತಿಂಗಳಲ್ಲಿ ವಿಶೇಷವಾಗಿ ಧನ್ವಂತರಿನ ಆರಾಧನೆ ಮಾಡೋದ್ರಿಂದ ಎಲ್ಲ ಕೆಲಸ ಕಾರ್ಯಗಳು ಶುಭವಾಗ್ತದೆ. ನಮಸ್ಕಾರಗಳು.